Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ಚೆನ್ನಮ್ಮಾಜಿ ಸಮುದಾಯ ಭವನದಲ್ಲಿ ದಾವಣಗೆರೆ ಜಿಲ್ಲಾ ಕೇಣಿದಾರರ ಅಭಿವೃದ್ಧಿ ಸಂಘದ ಸಭೆಯನ್ನು ಉದ್ಘಾಟಿಸಲಾಯಿತು. ಈ ಸಭೆಯನ್ನು ಚನ್ನಗಿರಿ ತಾಲೂಕು ಕೇಣಿದಾರರ ಸಂಘದ ಅಧ್ಯಕ್ಷರಾದ ವಿ ರಂಗಪ್ಪನವರು ಉದ್ಘಾಟಿಸಿದರು.
ಅವಕ್ಕೆಲ್ಲ ದೂರುಗಳನ್ನ ರೈತರ ಮುಖಾಂತರ ಸಲ್ಲಿಸಿದ್ರು.
ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಆದ್ರೂ ನಮ್ಮ ಚಿತ್ರದುರ್ಗ ಜಿಲ್ಲೆ ಬಹಳ ಸಪೋರ್ಟಿವ್ ಆಗಿ ಕಂದೋಳಿ ಪ್ರಕಾಶ್ ಅವರು ಭಾರಿ ಸಾಥ್ ಕೊಟ್ಟು ಸಂಘ ರಿಜಿಸ್ಟರ್ ಮಾಡಿಸುವಲ್ಲಿ ಎರಡನೇದಾಗಿ ಪ್ರಪ್ರಥಮವಾಗಿ ನಮ್ಮ ದಾವಣಗೆರೆ ಜಿಲ್ಲೆ ಆದ್ರೆ ಎರಡನೇದಾಗಿ ಚಿತ್ರದುರ್ಗ ಜಿಲ್ಲೆ ಆಗಿರ್ತದೆ. ಆ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಕಂದೋಳಿ ಪ್ರಕಾಶ್ ಅವರು ಕೇಣಿ ವಿಚಾರಗಳ ಬಗ್ಗೆ ಸ್ಪಷ್ಟವಾಗಿ ಒಂದೆರಡು ಮಾತುಗಳನ್ನ ಒಂದು ಐದು ನಿಮಿಷದೊಳಗೆ ಮುಗಿಸ್ತಾರೆ. ಆ ಮಾತಾಡಕ್ಕೆ.
ಇದ್ರೆ ನಾವು ಒಂದು ಸಂಘ ಕಟ್ಟಿದ್ರೆ ಈ ಮಟ್ಟಕ್ಕೆ ನಾವೇ ಯಾರು ಬರ್ತಿರ್ಲಿಲ್ಲ. ಇದು ನಮ್ಮ ಈ ತೋಟ ಮಾಡಿದ್ದಾರೆ ಅಂದ್ರೆ ತೋಟ ಎಲ್ರಿಗೂ ಕೂಡ ತೋಟ ಮಾಡಕ್ಕೆ ಎಲ್ರಿಗೂ ಬರುತ್ತೆ. ರೈತರು ತೋಟ ಮಾಡಿದೀವಿ ನಾವು, ಯೋಧರು ರೈತರು ಎರಡು ಒಂದೇ ಅಂತ ಹೇಳ್ತಾರೆ. ಯೋಧರು ರೈತರು ಎರಡು ಒಂದೇ ಒಪ್ಪಿರ್ತೀವಿ. ಕೇಣಿದಾರರು ಅಂದ್ರೆ ಏನು ಬೇರೆಯವರಲ್ಲ, ಅವರು ಕೂಡ ರೈತರೇ. ರೈತರು ಕೇಣಿ ಮಾಡಿದ ತಕ್ಷಣ, ತೋಟ ಮಾಡಿದ ತಕ್ಷಣ ಕೇಣಿದಾರ ಯಾರು ಅವ್ರ ತೋಟ ಮಾಡಲೇಬೇಕು ಅಂತ ಏನಿಲ್ಲ, ಅವರು ಕೂಡ ರೈತರೇ, ಆರಾಮಾಗಿರ್ತಾರೆ ಮನೆಗೆ. ಯಾಕೆ ಮಾಡ್ಬೇಕು ಅವರು ಎಲ್ಲ ತೋಟಗಳನ್ನ ಅಂತ ಯೋಚನೆ ಮಾಡಿದ್ರೆ ತೋಟ ಮಾಡಲ್ಲ ಯಾರು. ಇವತ್ತು ಎಲ್ಲ ಲಾಸ್ ಆಗ್ತಾ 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 ಕೇಣಿದಾರೆಲ್ಲ ಮೂಲೆ ಗುಂಪಾಗ್ತಾ ಹೋದ್ರೆ ಉಳಿದ ಎಷ್ಟು ಜನ ಉಳಿತಾರೆ ಕೊನೆಗೆ? ಒಂದು ಡಿಸ್ಟಿಕ್ಕಿನಲ್ಲಿ ಒಂದು ಎರಡರಿಂದ ಎರಡೂವರೆ ಸಾವಿರ ಜನ ಮಾತ್ರ ಕೇಣಿದಾರಂದ್ರೆ ತೋಟಿಕರು ಲಕ್ಷಾಂತರ ಜನ ಅಂದ್ರೆ ಒಂದು ಡಿಸ್ಟಿಕ್ ಒಳಗೆ. ತೋಟ ಮಾಡೋರು ಯಾರದನ್ನ ಅವ್ನು ಯಾರು ಕಾಸು ಎಲ್ಸೋದು? ಅದನ್ನ ಅಷ್ಟು ಹುಡುಗಾಟಲ್ಲ. ಕೇಣಿ ಮಾಡೋದು ಅಂದ್ರೆ ಸಾಮಾನ್ಯದ ಮಾತಲ್ಲ. ಒಂದು ಮಿಷಿನರಿ ಸಾಮಾನು ಇರ್ಬೋದು, ಒಂದು ವಸ್ತುಗಳಾಗಿರ್ಬೋದು, ಇವನ್ನೆಲ್ಲ ದುಡ್ಡು ಕೊಡ್ತಿರ್ಬೋದು ತೋಟಿಕರು. ಆದ್ರೆ ಈ ಲೇಬರ್ ಇದೆಯಲ್ಲ, ಬಹಳ ದೊಡ್ಡ ಸಮಸ್ಯೆ. ನೋಡಿದ್ವಿ, ತೋಟ ಕೆಲವು ಕರೆಕ್ಟ್ ಆಗಿ ತೋಟ ಕ್ಲೀನ್ ಮಾಡ್ಕೊಡಕ್ಕಾಗಲ್ಲ. ಆದ್ರೂ ರೈತರು ಕೇಂದ್ರ ನಮ್ಮನ್ನ ಹಾಳು ಮಾಡ್ತಾರೆ, ಹಾಳು ಮಾಡ್ತಾರೆ, ಹಾಳು ಮಾಡ್ತಾರೆ. ಇದೊಂದೇ ಮಾತು.
ಇಷ್ಟೇ ಹೇಳ್ತೀನಿ, ಜಾಸ್ತಿ ಹೊತ್ತಾದ್ರೆ ನಿಮಗೂ ಬೋರ್ ಅನಿಸುತ್ತೆ. ಈಗ ಬಂದಿರೋದು ಪ್ರಶ್ನೆ ಇಷ್ಟೇಯ. ಈಗಲೇ ಎಷ್ಟ್ ಜನ ಸೇರಿದ್ರು ಇದು ಡಬಲ್ ಜನಗಳ ರೈತರ ಮಾತಾಡಲ್ಲ, ನಮಗೆಲ್ಲ ತಲೆಲೇ ಲೂಸ್ ಆಗಿ ಹೋಗ್ಬಿಡುತ್ತೆ. ಇದನ್ನ ಮಾಡಿ ಬಿಡ್ತಾರ ಅವರು. ಇರೋ ಫೋನ್ ಎಲ್ಲರ ತಗೋ ಫೋನ್ ನಂಬರ್ ಇರ್ತಾವ. ಏನಪ್ಪಾ ಹಿಂಗ್ ಮಾಡ್ತೀರಾ ನೋಡೋಣ, ನಿಮ್ಗೆ ಎಳಿದುತ್ತಾ, ನಿಮ್ ಸಂಘ ಎಷ್ಟ್ ದಿವ್ಸ ಎಳಿದುತ್ತೆ ಅಂತ ಇವೆಲ್ಲ ಪ್ರಶ್ನೆ ಎಲ್ಲ ಬಹಳ ಜನ ಮಾತಾಡಿದ್ದಾರೆ, ಬಹಳ ಉತ್ತಮಸ್ತ್ರ ಮಾತಾಡಿದ್ದಾರೆ. ಈಗ ಅವ್ರಿಗೆ ಈಗ ಈ ಏನಾಗ್ಬಿಡುತ್ತೆ ಅಂದ್ರೆ ಇನ್ನೊಂದ್ ತಿಂಗಳು ಒಂದೂವರೆ ತಿಂಗಳು ನಾವು ಸುಮ್ಮನಿದ್ರೆ ಬೀಳ್ತಾವಲ್ಲ ಅಡಕೆ ಫಸ್ಟೇ ಕುಂಚ್ಕೆವು, ಅವ್ನ ನಾತ್ಕೊಂಬರಕ್ ಅವ್ರಿಗೆ ಚಿಗುರಿಸ್ತಿರ್ತಾರೆ, ಬಗ್ಗಿ ಆಯಕ್ ಆಗ್ತಾರಲ್ಲ, ಈ ತೀಟೆ ಮಾಡೋದ್ ಬಿಡಲ್ಲ ಊರ್ ಮುಂದ್ ಕುತ್ಕೊಂಡು. ಇದು ಈಗ ಊರಿಗೆ ನಾಲ್ಕು ನಾಲ್ಕು ಜನ ಕೇಣಿ ಮಾಡ್ತಿರ್ತಾರ, ಆ ಚಂದ್ರಣ್ಣ ನನ್ನ ಎತ್ಕಟ್ಟೋದು, ನೀವು ಅವನ್ನ ಎತ್ಕಟ್ಟೋದು, ಇದು ಹಳ್ಳಿ ತಂದೆ ಬಂದ್ಬಿಡುತ್ತೆ. ಈಗ ನಾವ್ ಹೇಳೋದೇನಪ್ಪಾ ಅಂದ್ರೆ ನಮ್ಮಲ್ಲಿ ಒಂದೇ ಒಗ್ಗಟ್ಟು, ಈ ವರ್ಷ ಮಾಡೋದ್ ಬೇಡಪ್ಪ, ದಿವಸ ಹೋಗ್ಕೂಲಿ ನಮಗೆ ಐನೂರು ರೂಪಾಯಿ ಖರ್ಚು ಬರ್ತಪ್ಪ. ನಾವು ಉಂಡು ಹಿಂಗೆ ಸುಮ್ನೆ ಚನ್ನಗಿರಿ ಸುತ್ತಾರ್ಕೊಂಡು, ಯಾರೋ ನಲ್ಲೂರು ಸುತ್ತಾರ್ಕೊಂಡು, ಅನು ಶೆಟ್ಟಿ ಹಂಗ ಖಾರ ಮಂಡಕ್ಕಿ ತಿಂದವ್ರು ಖಾರ ಮಂಡಕ್ಕಿ ತಿಂದೋಗ್ಲಿ ಅವ್ರವ್ರು ಚಟ್ಗಳು ತೀರಿಸ್ಕೊಂಡು ದಿನ ಐನೂರು, ಐದ್ಮೂರು ಹದಿನೈದು ಸಾವಿರ, ಹನ್ನೆರಡು ಅದಕ್ಕೆ ಹದಿನೈದು ಅಂದ್ರೆ ಹನ್ನೆರಡು ತಿಂಗಳಿಗೆ ಒಂದೂವರೆ ಲಕ್ಷ ಹೋಗತ್ತೆ ಅಂತಂಬುದು, ಒಂದೂವರೆಯಿಂದ ಎರಡು ಲಕ್ಷ ವರ್ಷದ ಲೆಕ್ಕ ಹಾಕಿ ಹೇಳ್ತಾ ಇದ್ದೀನಿ ನಾನು, ತಲೆ ಇಟ್ಕೊಳ್ರಿ ಯಾರನ್ನಾದ್ರೂ. ಆಮೇಲೆ ನಾವು ಹಗಲು ರಾತ್ರಿಯ ಕೇಣಿ ಮಾಡಿ ಅವ್ರು ಅಡಿಕೆ ಕಾದು ಮತ್ತೆ ತುಮಕೂರು ಪಾಸಿಂಗ್ ಅಂತ ಅಡಿಕೆ ಬಿಟ್ಟು ನಾಲ್ಕರಿಂದ ಐದು ತಿಂಗಳು ಎಂಟ್ರ ಮಕ್ಳು ತಕ್ಕಲು ಮಕ್ಕಳಲ್ಲ. ಆಮೇಲೆ ಮತ್ತೆ ಜನವರಿ ತಿಂಗಳಿಗೆ ಫೆಬ್ರವರಿ ತಿಂಗಳಿಗೆ ನಾವು ಇದಕ್ಕೆ ಹೋಗ್ತೀವಿ, ಎಲ್ಲಿಗೆ ಅವ್ರಿಗೆ ಅಡಿಕೆ ಶಾರ್ಟೇಜ್ ಬರುತ್ತಲ್ಲ, ಮತ್ತೆ ಇನ್ನೊಬ್ಬಂತಾಗ ಅಡಿಕೆ ತಗೊಂಬರಕ್ಕೂ ಕ್ವಿಂಟಲ್ಗೆ ಎರಡು ಸಾವಿರ ಜಾಸ್ತಿ. ನಾವು ಏನೋ ಮರ್ಯಾದೆ ಮುಚ್ಕೋಬೇಕಲ್ಲ. ಈ ಲಾಸ್ ಆಗಿದ್ದೀನಿ ಅಂದ್ರೆ ಕಾರ್ ಮಾರಿದ್ವಿ ಅಂದ್ರೆ ತಿಳ್ಕೊಳ್ರಿ. ಈಗ ವರ್ಷ ಜನ ಕಾರ್ ಯಾಕೆ ಹಿಡ್ಕಂದ್ರೆ ಅಂತ ಕೇಳ್ರಿ, ನಾವು ಕಾರ್ ಮೇಂಟೈನ್ ಮಾಡ್ಬೇಕು, ಇಲ್ಲ ಅಂದ್ರೆ ಕಾರ್ ಮಾರಿ ತಿರ್ಗಿ ಬೆಳಗ್ಗೆ ಸಾಲಗಾರರು ಬೆನ್ನತ್ತಾರೆ. ಇದು ಬಂದರ ಸಮಸ್ಯೆ. ಒಬ್ರು ಈಗೆಲ್ಲ ನಾನು ಹೇಳೋದು ಇಪ್ಪತ್ತೈದು ವರ್ಷ ಮುಂಚೆ ಹಿರಿಯರು ಅದರ ಕಾರ್ ಯಾಕಣ ಕಾರ್ ಅಂತೆ ಮಂಗ ಇವತ್ತೆಲ್ಲರೆ ನಾನು ಕಾರ್ ಮಾರದೆ ಅಂದ್ರೆ ಅವ್ರು ಇವತ್ತು ಬಹಳ ಚೆನ್ನಾಗದಾರೆ, ಆ ಕೋಟ್ಯಾನ್ಗಟ್ಲೆ ಇದಾರೆ. ಕಾರನ್ನ ಏನಣ್ಣ ಮತ್ತೆ ರಿಸ್ಕ್ ಐತೆ, ಕಾರ್ ಇವತ್ತು ನಾನು ಕೊಡು, ಬೆಳಗ್ಗೆ ಸ್ಕೂಟ್ರಿಗೆ ಬಸ್ಸಿಗೆ ಬರ್ ಅಷ್ಟು ಸಾಲಗಾರ ನನ್ನ ಮನೆ ತಕ ಬರ್ತಾರೆ. ಹಂಗಾಗಿ ಇದನ್ನ ಕಾರ್ ಹಿಡ್ಕೊಂಡ್ ಮೇಂಟೈನ್ ಮಾಡ್ತಾರೆ. ಈ ಕಾರಿನ ಮೇಲೆ ಸಾಲ ಹೊಡೆದುತ್ತೆ. ಇದೊಂದು ಬಟ್ಟೆ ಕಾರು, ಇವು ಪಕ್ಕ ಹಿಡ್ಕಂದ್ರೆ ಮೆಟ್ಟು, ಇದನ್ನೇ ಬಹಳ ಜನ ನೋಡೋದು ಬಂಗಾರ. ಇದಕ್ಕೆ ಮೋಡಿ ಹೋಗಿ ನಮ್ಮ ತಾಲೂಕ್ನಾಗ ಜಲ್ದಿ ಮೋಸನ ಹೋಗ್ತಾರೆ. ಯಾಕೆ ಹೇಳ್ತೀನಿ ಅಂದ್ರೆ ಈಗ ನಾವು ಅವತ್ತು ತೀರ್ಮಾನ ಮಾಡಿದ್ವಣ್ಣ, ಹನ್ನೊಂದು ಕೆ ಜಿ ನಿಮ್ಗೆಲ್ಲ ಗೊತ್ತೈತೆ, ಅದನ್ನ ಮಾತಾಡ್ರಿ ಅಂತ ಹೇಳಿದ್ವಿ. ಹನ್ನೊಂದು ಕೆ ಜಿ ಅಡಿಕೆ, ಆ, ಮತ್ತೆ ಏನು ಒಣ ಅಡಿಕೆ ಮೇಲೆ ಐನೂರು ರೂಪಾಯಿ ಅಂತ ಹೇಳಿದ್ವಿ. ಅದನ್ನ ಇಲ್ಲಿ ತನಕ ಮಾಡಿದೀವಣ್ಣ. ಈಗ ತೋಟದವ್ರು ಹದಿಮೂರುವರೆ ಹದಿಮೂರು ಎಂಟ್ನೂರಕ್ಕೆ ಬಂದರೆ ಏನಾಗಿದ್ದಾರೆ, ಈಗಲೇ ಹನ್ನೆರಡುವರೆ ಕೆ ಜಿಗೆ ಇಟ್ಕೊಂತ ಅಂದಿರೋರು ಅದಾರೆ. ಯಾರ ಹೆಸರು ಅಂತಂದ್ರೆ ಬೆಳಗ್ಗೆ ಎದ್ದಲ್ಲಿ ಫೋನ್ ಮಾಡ್ತಾರೆ. ಈಗ ಅಷ್ಟನ್ನು ನಾವು ಮೀಡಿಯಾದಾಗ ಬಿಟ್ರೆ ಸುಮ್ ಫೋನ್ ಮಾಡಿ ತಲೆ ತಿಂತಾರಣ್ಣ. ಇದನ್ನು ಹೇಳ್ತೀನಿ, ನಾವು ಅವ್ರಿಗೆ ನೀವು ಲಾಸ್ ಮಾಡ್ಕೊಂಡ್ ತೋಟ ಕೊಡ್ರಿ ಆತಪ್ಪ, ಈ ವರ್ಷ ನಾವು ಕೇಣಿ ಮಾಡಿದೀವಿ, ನೀವು ಮಾಡ್ರಿ ಮರಯ್ಯ, ನಿಮ್ ತೋಟ ಹಿಡ್ಕೊಳಕ್ ಬಂದವ್ರಿಗೆ ಮಾತಾಡ್ರಿ, ನಮ್ಮ ಇಚ್ಛೆ ನಾವು ಬಿಗಿಯಾಗಿರೋಣ. ಏ ನಿಮ್ದು ಕೊಡ್ತೀರಾ ಕೇಣಿಯ, ನಿಮ್ದು ಅದೇ ರೇಟಿಗೆ ಕೊಡ್ರಿ ಅಂತ ಪುಣ್ಯಾತ್ಮರು ಪ್ರಶ್ನೆ ಮಾಡ್ತಾರೆ. ನಾವು ಕೇಣಿಯ ಕೊಡಕ್ಕೆ ಹೋಗ್ತಿಲ್ಲ, ಮಾಡಕ್ಕೆ ಹೋಗ್ತಿದ್ರು. ನಮಗ್ ಬೇಕಾಗಿರೋದು ಏನಪ್ಪಾ ಅಂದ್ರೆ ಒಂದೇ ವಿಚಾರ, ಈಗ ನಮಗೆ ಹಿಂಗ ಆಗಿತ್ತಣ್ಣ, ಎಲ್ಲ ಲೆಕ್ಕಾಚಾರ ಟಿವಿ ಬಿಡ್ತೀನಿ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಇಷ್ಟ್ ಮಾಡಿದ್ರೆ ಇಷ್ಟ್ ಲಾಸ್ ಆಕತ್ತೆ ಅಂತ ಹೇಳ್ತಾನೆ ಇದೀವಿ. ಈಗ್ಲೂ ಈಗಲೂ ಹೇಳ್ತೀನಿ ಕೇಳ್ರಿ, ಬೂದಿ ಮುಚ್ಚಿದ್ ಕೆಂಡಂಗೈತೆ. ಬಹಳ ಜನ ಕೈ ಎತ್ತಿರುವ ಇಲ್ಲಿ ಅಡಿಕೆ ನಾನೇ ಕೊಟ್ಟಿಲ್ಲ, ಇನ್ನು ಇಪ್ಪತ್ತೈದು ಕ್ವಿಂಟಲ್ ಅಡಿಕೆಯ ಹದಿಮೂರು ಕೆಜಿಗೆ ಅಡಿಕೆ ಮಾಡಿ ಐವತ್ತು ಕ್ವಿಂಟಲ್ ಅಡಿಕೆ ನಿಜವಾಗ್ಲೂ ಯಾವ್ದಾರ ದೇವಸ್ಥಾನದ ನೀರು ಹಾಕಿ ಪ್ರಮಾಣ ಮಾಡ್ತೀನಿ, ಐವತ್ತು ಕ್ವಿಂಟಲ್ ಅಡಿಕೆ ಲಾಸ್ ಆಗೈತೆ. ಅವ್ರಿಗೆ ಐವತ್ತು ಕ್ವಿಂಟಲ್ ಅಡಿಕೆ ಕೈಯಿಂದ ಮನೆ ಅಡಿಕೆ ಕೊಡುದೀನಿ. ನನ್ ನೂರ ಇಪ್ಪತ್ತು ಕ್ವಿಂಟಲ್ ಅಡಿಕೆ ಆದ್ರೆ ಐವತ್ತು ಕ್ವಿಂಟಲ್ ನಿಜವಾಗ್ಲೂ ಮನೆ ಅಡಿಕೆಯ ನಾನು ತೂಕ ಮಾಡಿ ಕೊಡುದೀನಿ. ಇದು
ಈಗ ಏನು ಮೆಡಿಕಲ್ ಹೋಗ್ರಿ, ರೈತರಿಗೆ ಅನ್ಯಾಯ ಮಾಡ್ಬೇಡ್ರಿ. ನೀನೀಗ ಮಾರ್ಕೆಟಿಗೆ ನೂರ ಐವತ್ತು ರೂಪಾಯಿ ಕಡಿಮೆ ಇಡ್ಕಂತೀಯ, ಮಾರ್ಕೆಟ್ ಏನ್ ರೇಟ್ ಮಾಡ್ತಾರಪ್ಪ?
ಮಾರ್ಕೆಟ್ ಏನ್ ರೇಟ್ ಮಾಡ್ತತೆ ಅನ್ನೋದೇ ಗೊತ್ತಿಲ್ಲ. ಮಾರ್ಕೆಟ್ ನೂರೈವತ್ತು ರೂಪಾಯಿ ಕಡಿಮೆ, ನೂರು ರೂಪಾಯಿ ಕಡಿಮೆ, ಯಾವ ರೀತಿ ಇಳ್ಕತ್ತೀರಿ? ಇದು ನಾವು ರೈತರಿಗೆ ಮೋಸ ಮಾಡ್ದಂಗೆ. ನಾವು ಎಲ್ಲಾ ಚರ್ಚೆ ಮಾಡಿ ಹೋದ್ ಸರಿ ಎಲ್ಲ ಕೇಣಿ ಮಾಡಿರೋರು ಒಂದು ಕ್ವಿಂಟಲ್ಗೆ ಇಷ್ಟು ಅಡಿಕೆ ಬರ್ತೈತೆ ಅಂತ ಹೇಳಿ ಹತ್ತುವರೆಯಿಂದ ಹನ್ನೆರಡು ಕೆಜಿ ಅಡಿಕೆ ಬರ್ತೈತಿ. ಅಷ್ಟೇ ಬರ್ತೈತಾ, ಜಾಸ್ತಿ ಬರ್ತೈತಾ? ಅಷ್ಟೇ ಬರೆದ್ರು ಹನ್ನೆರಡು ಕೆಜಿ ಪ್ಯೂರ್ ರಾಶಿ ಅಡಿಕೆ ಮಿಕ್ಸಿಲ್ದಂಗೆ ರೈತರಿಗೆ ನಾವು ಮೋಸ ಮಾಡಬಾರ್ದು. ಅವ್ರಿಗೆ ಹನ್ನೆರಡು ಕೆಜಿ ಪೂರ್ತಿ ಕೊಟ್ಟು ಉಳಿದು ಬರೋದು ರೇಟ್ ಆದ್ರೆ ನಮಗೆ ಲಾಭ, ಇಲ್ಲದ್ರಿಲ್ಲ. ಹವಾಮಾನ ವೈಪರೀತ್ಯದ ಏನೋ ರೇಟ್ ಜಾಸ್ತಿ ಆದ್ರೆ ಏನಾದ್ರು ಇನ್ನೊಂದು ಕೆಜಿ ಜಾಸ್ತಿ ಬಂದ್ರೆ ನಮಗೆ ಲಾಭ, ಇಲ್ಲದ್ರಿಲ್ಲ. ರೈತರು ನೋಡ್ರಿ, ಯಾವುದೇ ಕಾರಣಕ್ಕೆ ಹೇಳ್ತೀನಿ, ಈಗ ಮುಂದೆ ಬರ್ತಕ್ಕಂತ ಎಲ್ಲ ಕೇಳಿದಾರ ಏನ್ ಬಂದು ಇಲ್ಲಿವರೆಗೆ ಇವತ್ತು ಓಡಾಡ್ಕೊಂಡ್ರ ಇದ್ರಾಗೆ ರೈತರು ಅದಾರೆ. ಹೆಚ್ಚು ಕಡಿಮೆ ಒಂದು ಮೂವತ್ತು ಜನದ ಮೇಲೆ ರೈತರು ಅದಾರೆ. ಅಷ್ಟು ರೈತರೇ, ರೈತರ ನಾವು ಕೇಳಿದಾರೆ, ಸಬ್ ಜಾತಿಗಳು ನಾವು ಅದಾರೆ. ದಯವಿಟ್ಟು ಹೇಳ್ತಾನೆ, ಯಾರು ಬಂದು ನಿಮ್ಮ ತೋಟಗಳನ್ನು ಅವನು ನೂರು ರೂಪಾಯಿ ನೂರ ಐವತ್ತು ರೂಪಾಯಿ ಕಡಿಮೆ ಹಿಡ್ಕೊಂಡದಾರ ಅವ್ರು ನಿಮಗೆ ಕೈ ಎತ್ತಾರೆ, ಮೋಸ ಮಾಡಾರೆ. ನಿಜವಾಗ್ಲಿ ರೈತರಿಗೆ ಮೋಸ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಇರೋರು ಇವತ್ತುವರೆಗೂ ಯಾರು ಕೇಳಿ ಹೋಗಿಲ್ಲಲ್ಲ, ಅವರೇ ನಿಜವಾಗಿ ಕೇಳಿದ್ದಾರೆ. ರೈತರಿಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡಬೇಡ್ರಿ, ಮಂಗಲ್ ಮಾಡಬೇಡ್ರಿ. ಇರೋ ವಿಚಾರ ಹೇಳ್ರಿ. ಅಲ್ರಿ ಹನ್ನೊಂದು ಕೆಜಿ ಬರುತ್ತೆ ಅಂತ ಎಲ್ಲರೂ ಪ್ರಾಕ್ಟಿಕಲ್ ಆಗಿ ಎಲ್ಲ ಯೋಚನೆ ಮಾಡಿ ಹನ್ನೊಂದು ಕೆಜಿ ಬರುತ್ತಪ್ಪ ಅವ್ರು ಮಿಕ್ಸ್ ಇಲ್ದಂಗೆ ತುಮಕೂರು ಅಡಿಕೆ ಕೊಡೋಣ ಅಂತ ನಾವು ಮಾತಾಡಿದ್ರೆ ಯಾರೋ ಒಬ್ರು ಹೋಗಿ ಮಾರ್ಕೆಟ್ ನೂರೈವತ್ತು ರೂಪಾಯಿ ಕಡಿಮೆ, ನಾನು ಹನ್ನೆರಡು ಕೆಜಿ ಹನ್ನೆರಡುವರೆ ಕೆಜಿ ಆ ಈ ರೀತಿ ಹಿಡ್ಕೊಂಡ್ರೆ ಹೆಂಗೆ? ಇದು ನಾವು ರೈತರು ಮೋಸ ಮಾಡ್ದಂಗೆ ತಾನೆ, ಮೋಸ ಮಾಡ್ದಂಗಲ್ಲ, ಅವ್ರಿಗೆ ಗೊತ್ತಿರೋದಿಲ್ಲ. ಕೆಲವು ಮಾಡಿದವರಿಗೆ ಗೊತ್ತಿರತ್ತಿ, ಮಾಡಿದವರು ಏನ್ ಮಾಡ್ತಾರೆ, ಇಷ್ಟೇ ಬರ್ತೈತೆ ಗೊತ್ತದ್ದು, ಅವ್ರು ಕೊಳಗ ಪಳಗ ಮಿಷಿನ್ ಎಲ್ಲ ಮಾರಿಬಿಡ್ತಾರೆ, ನಮಗೆ ಕೊಟ್ಬಿಟ್ರೆ ಇವ್ರು ನಮಗಿನ ಜಾಸ್ತಿ ಅವನೇ ಒಂದ್ ಕೆಜಿ ಕೊಡ್ತಾನೆ, ನಾವ್ಯಾಕೆ ಮಾಡೋಣ ಅನ್ನೋ ಲೆಕ್ಕಾಚಾರಕ್ಕೆ ಎಲ್ಲರೂ ಅದಾರೆ. ರೈತರಿಗೆ ಮೋಸ ಮಾಡ್ಬೇಡ್ರಿ, ತಿಳಿಸಿ ಹೇಳ್ರಿ, ಇಷ್ಟು ಬರ್ತಾ ಐತಿ, ಇಷ್ಟು ಕೆಜಿ ಬರ್ತಾ ಐತಿ. ಹೌದು, ಇನ್ನು ಒಂದು ಎಂಟು ದಿನದಿಂದ ಹದಿನೈದು ದಿನದೊಳಗೆ ದಾವಣಗೆರೆ ಮಾರ್ಕೆಟ್ ಹಸಿ ಬರ್ತದೆ, ಹೌದಾ?